ನಮಸ್ಕಾರ ವೀಕ್ಷಕರೇ, ಸುಮಂಗಲಿ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಮೈಸೂರು ಕಲ್ಯಾಣಗಿರಿ ನಗರದ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿ ಇರುವ ತ್ರಿವೇಣಿ ಸರ್ಕಲ್ನಲ್ಲಿ 5ನೇ ವರ್ಷದ ಶ್ರೀ ಚಾಮುಂಡೇಶ್ವರಿ ಪೂಜಾ ಮಹೋತ್ಸವ ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಯಶೋಧ ಸೇವಾ ಟ್ರಸ್ಟ್ ವತಿಯಿಂದ ಶ್ರೀ ಕ್ಷೇತ್ರ ಶನಿಮಠದ ಮಹಾಸ್ವಾಮೀಜಿ ಡಾಕ್ಟರ್ ರುದ್ರೇಶ್ ಪ್ರಸಾದ್ ರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಯಶೋಧ ಸೇವಾ ಟ್ರಸ್ಟ್ ಅಧ್ಯಕ್ಷೆ ಶ್ರೀಮತಿ ಯಶೋಧ ರಾಜ್ರವರು ಕಳೆದ 4 ವರ್ಷಗಳಿಂದ ಈ ಪೂಜಾ ಮಹೋತ್ಸವವನ್ನು ನಿರಂತರವಾಗಿ ಆಚರಿಸಿಕೊಂಡು ಬರುತ್ತಿದ್ದು, ಅದರಂತೆ ಆಗಸ್ಟ್ 2ಕ್ಕೆ ಕಡೆ ಆಷಾಢ ಶುಕ್ರವಾರದಂದು ಶ್ರೀ ಚಾಮುಂಡೇಶ್ವರಿ ಪೂಜಾ ಮಹೋತ್ಸವ ಆಯೋಜಿಸಲಾಗಿತ್ತು. ಹೂವಿನ ಅಲಂಕಾರದೊಂದಿಗೆ ತಾಯಿ ಚಾಮುಂಡೇಶ್ವರಿ ಫೋಟೋ ಇರಿಸಿ ನೂರಾರು ಭಕ್ತರ ಸಮೂಹದಲ್ಲಿ ಪೂಜೆ ನೆರವೇರಿಸಲಾಯಿತು. ಬಳಿಕ ಮಹಾಮಂಗಳಾರತಿ, ನಂತರ ಸಾರ್ವಜನಿಕರಿಗೆ ಪ್ರಸಾದ ವಿನಿಯೋಗಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಅನೇಕ ಗಣ್ಯರನ್ನು ಸನ್ಮಾನಿಸಲಾಯಿತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಕೆಆರ್ಎಸ್ನ ಶ್ರೀ ಕ್ಷೇತ್ರ ಶನಿಮಠದ ಸ್ವಾಮೀಜಿ ಡಾಕ್ಟರ್ ರುದ್ರೇಶ್ ಪ್ರಸಾದ್ ಸೇರಿದಂತೆ ಸಮಾಜ ಸೇವಕರಾದ ಕೆಆರ್ಎಸ್ ತಮ್ಮಣ್ಣ, ರೇಣುಕಾ ರಾಜು, ಯುವ ಮುಖಂಡ ಚಿನಕುರಳಿ ಪ್ರದೀಪ್, ನಾಗವಾಲದ ಮಹದೇವು, ಮಂಡಿಬೆಟ್ಟಹಳ್ಳಿ ಬಸವರಾಜು, ಸವಿತಾ, ಅರ್ಚನಾ ಮರಿಸ್ವಾಮಿ, ಹಳೆಹುಂಡಿವಾಡಿ ಶಿವರಾಮು, ಡಾಕ್ಟರ್ ಎಜಿ ರಾಮಚಂದ್ರರಾವ್, ಚಲನಚಿತ್ರ ಪೋಷಕ ನಟಿಯರಾದ ಮೈಸೂರು ಶೋಭಾ, ಮಂಜುಳಾ ಮುಂತಾದ ಗಣ್ಯರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಇವತ್ತಿನ ಈ ಸುಂದರ ಸಮಾರಂಭದಲ್ಲಿ ಪಾಲ್ಗೊಂಡಿರೋದು ನಂಗೆ ಭಾಳ ಸಂತೋಷ ಆಗಿದೆ. ಮೊದಲನೇ ಬಾರಿಗೆ ನನ್ನನ್ನು ಈ ಸಮಾರಂಭಕ್ಕೆ ಆಹ್ವಾನ ಮಾಡಿದ್ದಾರೆ. ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ.
ಇವತ್ತು ನಮ್ಮ ವಿಶೇಷವಾಗಿ ಕರ್ನಾಟಕದಲ್ಲಿ, ಅದರಲ್ಲೂ ಮೈಸೂರು ಭಾಗದಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ಆಷಾಢ ಮಾಸದ ಪ್ರಯುಕ್ತ ವಿಜೃಂಭಣೆಯಿಂದ ತಾಯಿಯನ್ನು ಆರಾಧಿಸುವುದು ಒಂದು ನಮ್ಮ ಸಾಂಪ್ರದಾಯಿಕ ಕೂಡ ಹೌದು. ಒಂದು ಇವತ್ತು ಅದೇ ಥರ ನಮ್ಮ ತ್ರಿವೇಣಿ ವೃತ್ತದಲ್ಲಿ ಯಶೋಧಾ ರಾಜ್ರವರು ಕಳೆದ 5 ವರ್ಷಗಳಿಂದ ಸತತವಾಗಿ ತಾಯಿ ಸೇವೆ ಮಾಡುತ್ತಾ, ಜೊತೆಗೆ ಸುಮಾರು ಸಾವಿರಾರು ಜನಕ್ಕೆ ದಾಸೋಹವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಯುಸ್ ಆರೋಗ್ಯ ಕೊಟ್ಟು ಹೆಚ್ಚು ಇನ್ನೂ ಮಾಡುವ ಶಕ್ತಿ ಕೊಡಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿಯಲ್ಲಿ ಬೇಡ್ತಾ.
ಆಷಾಢ ಮಾಸದ ದಿನಗಳ ಶುಭ ದಿನಗಳಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ಹುಟ್ಟಿದ ಜನ್ಮೋತ್ಸವದಲ್ಲಿ ಪ್ರಾರಂಭದಲ್ಲಿ ನಮ್ಮ ಯಶೋದಮ್ಮನವರು ಆ ತಾಯಿಗೆ ಭಕ್ತರಾಗಿ ತುಂಬ ಪುತ್ರಿ ಆಗಿರ್ತಕ್ಕಂಥ ಯಶೋದಮ್ಮನವರು ಈ ದಿವಸ ಚಾಮುಂಡಿ ಅಮ್ಮನವರ ಪೂಜೆಗೈದು ಸಾವಿರಾರು ಜನಕ್ಕೆ ಅನ್ನದಾಸೋಹ ಅನ್ನಪ್ರಸಾದ ನೀಡಿ ನಮ್ಮ ಮಹಿಳಾ ಸಮಾಜ, ಮಹಿಳಾ ಯುವಕರು, ನನ್ನ ಅಕ್ಕ ತಂಗಿಯರು ಎಲ್ಲರೂ ಕೂಡ ಬಂದು ಈ ಅಮ್ಮನವರ ಪಾತ್ರರಾಗಿದ್ದಾರೆ. ಇನ್ನು ಮುಂದೆ ನಮ್ಮ ಸವಿತಾ ಅಂದರೆ ನಮ್ಮ ಯಶೋದಮ್ಮವರ ಒಂದು ಭಕ್ತಿಗೆ ಆ ಜಗನ್ಮಾತೆ ಆಶೀರ್ವಾದ ನೀಡಿ ಇರ್ತಕ್ಕಂಥ ನಮ್ಮ ಮಹಿಳೆಯರು ಕೂಡ ಅನುಗ್ರಹವಾಗಲಿ ಎಂದು ಹೇಳುತ್ತಾ, ಮುಂದಿನ ಮಾರ್ಗ ಶುಭವಾಗಿ ಸುಮಂಗಲವಾಗಲಿ ನಡೆಯಲಿ ಎಂದು ನಾನು ಶ್ರೀಮಠ ಗುರೂಜಿ, ನಮ್ಮ KR ಸಾಗರ ಶ್ರೀ ಸಿಂಗಾಪುರ ಎಂಬ ಮಠದಲ್ಲಿ ಗುರೂಜಿಯಾಗಿ ನಾನು ಎಲ್ಲರೂ ಕೂಡ ನಾನು ಭಗವಂತ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಶುಭವಾಗಲಿ.
ಇದಾಗಿತ್ತು ಇವತ್ತಿನ ಸುಮಂಗಲಿ ಕನ್ನಡ ನ್ಯೂಸ್. ನಮಸ್ತೆ.